Hi friends hi friends ಇವು ಈ ಈ ಹುಡುಗನ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಮೇಲೆ ಹಾಕಿರೋ ಫೋಟೋಗಳು ನೋಡ್ತಾ ಇದ್ದೀರಾ. ಇವ್ರದ್ದೆಲ್ಲ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ಗಳಿದ್ರು. ಇವರು ತಿಂಗಳಿಗೆ ಮೂರು ಲಕ್ಷ ಯೂಟ್ಯೂಬಲ್ಲಿ ದುಡ್ಡು ಬರ್ತಾ ಇತ್ತು ಇವರಿಗೆ. ತಿಂಗಳಿಗೆ ಮೂರು ಲಕ್ಷ ದುಡ್ಡು ಬರ್ತಾ ಇತ್ತು. ಸಬ್ಸ್ಕ್ರೈಬ್ಗಳು ಅಷ್ಟೇ ಅಷ್ಟೇ ಇದ್ದರು, ವೇವ್ಸ್ಗಳು ಅಷ್ಟೇ ಬರ್ತಾಯಿದ್ವು, ಓಕೆನಾ. ಆದರೆ ಇವ್ರದ್ದು ಲೈಫಲ್ಲಿ ಇಂಥ ಘಟನೆ ನಡೀತು. ಏನಪ್ಪ ಅಂದರೆ ಇವ್ರದ್ದು ಚಾನಲ್ ಕಂಪ್ಲೀಟಾಗಿ ಡಿಲೀಟ್ ಆಗಿದೆ. ಈಗ ಈಗ ಅವರು ಎಷ್ಟು ಹತ್ತಿದ್ರು ಕೂಡ ಈಗ ಚಾನಲ್ ಬರೋದಿಲ್ಲ, ಓಕೆನಾ. ಅವ್ರು ಏನಪ್ಪ ಅಂತ ಕೆಲಸ ಮಾಡಿದ್ದಾರೆ, ಏನಂತ ಕೆಲಸ ಮಾಡಿದ್ದಾರೆ, ಮೂರು ಮೂರು ಲಕ್ಷ ದುಡಿತಾ ಇದ್ದಾರೆ, ತಿಂಗಳಿಗೆ ದುಡಿತಾ ಇದ್ರು. ಸೊ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ. ಮತ್ತು ಇವ್ರ ಚಾನಲ್ ಯಾಕೆ ಡಿಲೀಟ್ ಆಯಿತುಪಾ ಅಂತ ಅಂದ್ಕೊಂಡಿರ್ಬೋದು. ಇವ್ರ ಚಾನಲಲ್ಲಿ ನೀವು ಹೋಗಿ ನೋಡಿದರೆ ಈಗ ಇರಲ್ಲ, ಸದ್ಯಕ್ಕೆ ಇವ್ರ ಚಾನಲ್ ಇಲ್ಲ ಈಗ, ಓಕೆನಾ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಚಾನಲ್ ಸಿಗೋದಿಲ್ಲ, ಯೂಟ್ಯೂಬು ಚಾನಲ್ನ ಡಿಲೀಟ್ ಮಾಡಿದೆ. ಇವ್ರು ಏನು ಮಾ ತಪ್ಪು ಮಾಡಿದ್ದಾರೆ ಅಂದರೆ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಸಬ್ಸ್ಕ್ರೈಬ್ ಆಗೋಕ್ಕೋಸ್ಕರ ಸ್ಟಾರ್ಟಿಂಗ್ ಹೊಸ್ದಾಗಿ ಚಾನಲ್ ಓಪನ್ ಮಾಡಿದಾಗ ಸೊ ಬೇರೆ ಕಂಟೆಂಟ್ಸ್ನ ಯೂಸ್ ಮಾಡಿ, ಶಾರ್ಟ್ನ ಯೂಸ್ ಮಾಡಿ, ಕಟ್ ಮಾಡಿ, ಅದಕ್ಕೆ ವಾಯ್ಸ್ ಓವರ್ ಮಾಡಿ ಅಪ್ಲೋಡ್ ಮಾಡ್ಕೊತ ಬಂದಿದ್ದಾರೆ. ಸೊ ಬಂದಮೇಲೆ ಬಂದು ಬರ್ತಾ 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 ಒಂದು ಸ್ವಲ್ಪ ಚೆನ್ನಾಗಾದಮೇಲೆ ಸೊ ಅವಾಗ ಇವ್ರದ್ದೇ ಓನ್ ಕಂಟೆಂಟ್ಸ್ಗಳು ಹಾಕ್ಕೊಂಡು ವೀಡಿಯೋಗಳು ಮಾಡಿದ್ದಾರೆ. ಸೊ we own ಕಂಟೆಂಟ್ಸ್ನ ಭಾಳ ವರ್ಷದವರೆಗೂ ಮಾಡಿದ್ದಾರೆ. ಆದರೆ ಯಾವಾಗ ಸ್ಟಾರ್ಟಿಂಗಲ್ಲಿ ವೀಡಿಯೋಗಳು ಬೇರೆ ವೀಡಿಯೋಗಳನ್ನು ಮಾಡಿದ್ನ ಸೊ ಯೂಟ್ಯೂಬಲ್ಲಿ ಅವರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ರಲ್ಲ, ಅದಕ್ಕೆ ಸ್ಟ್ರೈಕ್ ಬಂದು ಸೊ ಮೂರು ಸತಿ ಸ್ಟ್ರೈಕ್ ಬಂದು ಅವ್ರ ಚಾನಲ್ ಕಂಪ್ಲೀಟಾಗಿ ಕ ಡಿಲೀಟ್ ಆಗಿದೆ. ನೋಡ್ರಿ, ಇಷ್ಟು ಈಗ ಸಡನ್ನಾಗಿ ಲಕ್ಷ ಲಕ್ಷ ದುಡಿತಿರೋ ಚಾನಲ್ಲು ಡಿಲೀಟ್ ಆಯ್ತಂದರೆ ಎಷ್ಟು ಬೇಜಾರಾಗ್ತಾಯಿದೆ. ಈ ವ್ಯಕ್ತಿಯ ನೋವನ್ನ ಎಷ್ಟು ಅರ್ಥ ಮಾಡ್ಕೊಂಡ್ರೂ ಕಡಿಮೆನೇ ಅನಿಸುತ್ತೆ. ಅದಕ್ಕೆ ದಯವಿಟ್ಟು ಯಾರ್ಯಾರು ಹೊಸದಾಗಿ ಮಾನಿಟೈಸೇಷನ್ ಆಗಿದೆ ಚಾನಲ್, ಯಾರ್ಯಾರ್ದು ಆಲ್ರೆಡಿ ಮಾನಿಟೈಸೇಷನ್ ಭಾಳ ವರ್ಷದಿಂದ ಆಗಿದೆ, ದಯವಿಟ್ಟು ಬೇರೆಯವರು ಯಾರು ಬೇರೆ ಕಂಟೆಂಟ್ನ ಯೂಸ್ ಮಾಡಿ ನಿಮ್ಮ ಚಾನಲ್ಗಳಲ್ಲಿ ಯೂಸ್ ಮಾಡಬೇಡಿ. ಸದ್ಯಕ್ಕೆ ಈಗೇನೋ ನಡೀತಾ ಇರ್ಬೋದು ನಿಮ್ಮ ಚಾನಲ್ ಬೇರೆ ಕಂಟೆಂಟ್ ಮೇಲೆ, ಆದರೆ ಸಡನ್ನಾಗಿ ನೀವು ಒಳ್ಳೆ ಟಾಪಲ್ಲಿ ಹೋದಾಗ, ಒಳ್ಳೆ ಸಬ್ಸ್ಕ್ರೈಬ್ಗಳನ್ನ ಗೈನ್ ಮಾಡ್ಕೊಂಡಾಗ ಪಡ್ಕೊಂಡಾಗ ಒಂದೇ ಸತಿ ನಿಮ್ಮ ಯೂಟ್ಯೂಬ್ ಚಾನಲ್ ಡಿಲೀಟ್ ಮಾಡಿದಾಗ ನಿಮಗೆ ಏನಾಗುತ್ತೆ, ಮತ್ತೆ ಅದೇ ಸಬ್ಸ್ಕ್ರೈಬ್ಗಳನ್ನು ನಿಮ್ಮ ಕೈಯಿಂದ ತರಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಒಂದು ಸ್ವಲ್ಪ ಸ್ಲೋ ಆಗಲಿ ಹೋಗಲಿ ಚಾನಲ್ಲು, ಸ್ಲೋ ಆಗಿ ಗ್ರೋ ಆಗಲಿ, ಬಟ್ ಹಾನೆಸ್ಟ್ಲಿ ಆಗಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿ ಲಾಂಗ್ ಟರ್ಮ್ವರೆಗೂ ಯೂಟ್ಯೂಬಲ್ಲಿ ಉಳಿತೀರ. ಬಟ್ ಇದು ಒಂದು ಮ್ಯಾ ವಿಷಯ ನೀವು ನೆನ್ಪಿಟ್ಕೊಂಡ್ರೆ, ನೆನ್ಪಿಟ್ಕೊಂಡಿಲ್ಲ ಅಂದರೆ ನಿಮ್ಮ ಚಾನೆಲ್ ಡಿಲೀಟ್ ಆಗುತ್ತೆ. ವಿತಿನ್ ಒನ್ ಡೇಯಲ್ಲಿ ಡಿಲೀಟ್ ಆಗುತ್ತೆ. ನೀವು ಎಷ್ಟೇ ಲ್ಯಾಕ್ಸ್ ಸಬ್ಸ್ಕ್ರೈಬ್ಗಳು ಇಟ್ಕೊಳ್ಳಿ, ಎಷ್ಟೇ ದುಡ್ಡು ಅರ್ನ್ ಮಾಡ್ತಾ ಇದ್ದೀರೋ ಯೂಟ್ಯೂಬಲ್ಲಿ, ಎಷ್ಟೇ ವ್ಯೂಸ್ ಬರಲಿ, ಸೊ ಲಕ್ಷ ಲಕ್ಷ ನಿಮ್ಮ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ನಿಮ್ಮದು ಒಂದು ಸಾವಿರ ಸಬ್ಸ್ಕ್ರೈಬ್ ಇದ್ರೂ ಡಿಲೀಟ್ ಆಗುತ್ತೆ, ನೂರು ಚ ಸಬ್ಸ್ಕ್ರೈಬರ್ ಇದ್ದರೂ ಡಿಲೀಟ್ ಆಗುತ್ತೆ, ಹತ್ತು ಲಕ್ಷ ಸಬ್ಸ್ಕ್ರೈಬ್ ಇದ್ರೂ ಚಾನಲ್ ಡಿಲೀಟ್ ಆಗುತ್ತೆ. ಯಾಕಪ್ಪ ಚಾನಲ್ ಡಿಲೀಟ್ ಆಗುತ್ತೆ ಅಂದರೆ, ಸೊ ಯೂಟ್ಯೂಬಲ್ಲಿ ಪ್ರೈ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಆಲ್ರೆಡಿ ಇರುತ್ತೆ. ಆ ಟರ್ಮ್ಸ್ ಕಂಡೀಷನ್ನ ಮೀರಿ ಹೋದರೆ ನಿಮ್ಮ ಚಾನಲ್ಲು ಡಿಲೀಟ್ ಮಾಡುತ್ತೆ. ಸೊ ಯಾವುದಪ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂದರೆ, ನಿಮ್ಮ ಚಾನಲ್ನ ಯಾವಾಗ ಬೇಕಾದರೂ ಯೂಟ್ಯೂಬ್ನ ಡಿ ಯೂಟ್ಯೂಬ್ ಡಿಲೀಟ್ ಮಾಡುತ್ತೆ. ನಿಮ್ಮ ರಿಕ್ವೆಸ್ಟು ಕೂಡ ಮಾಡೋದಿಲ್ಲ, ಮೇಲು ಕೂಡ ಮಾಡೋಲ್ಲ, ಡೈರೆಕ್ಟ್ ಡಿಲೀಟ್ ಮಾಡುತ್ತೆ. ಸೊ ನೀವು ಎಷ್ಟೋ ವರ್ಷದಿಂದ ಕಷ್ಟಪಟ್ಟು ಚಾನಲ್ನ ಕ್ರಿಯೇಟ್ ಮಾಡಿ ಆ ಸಬ್ಸ್ಕ್ರೈಬ್ಗಳು ಲಕ್ಷ ಲಕ್ಷ ಸಬ್ಸ್ಕ್ರೈಬ್ಗಳು, ಸಾವಿರಾರು ಜನ ಸಬ್ಸ್ಕ್ರೈಬ್ ಆಗಿರ್ತಾರೆ, ಕಷ್ಟಪಟ್ಟು ಮಾಡಿರ್ತೀರ. ಬಟ್ ಅದನ್ನು ಯಾವುದೇ ಯಾವುದು ಕೂಡ ಯೂಟ್ಯೂಬ್ ನೋಡಲ್ಲ. ಯೂಟ್ಯೂಬು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಮೀರಿದರೆ ಯೂಟ್ಯೂಬು ನಿಮ್ಮ ಚಾನಲ್ನ ಪರ್ಮನೆಂಟಾಗಿ ಡಿಲೀಟ್ ಮಾಡುತ್ತೆ. ಮತ್ತೆ ನೀವು ರೀಸ್ಟಾರ್ಟ್ ಮಾಡ್ತೀನಪ್ಪ ಅಂದ್ರೂ ಆ ಚಾನಲ್ ನಿಮಗೆ ಮಾಡಿಕೊಡೋಕ್ಕಾಗೋದಿಲ್ಲ, ಆ ಸಬ್ಸ್ಕ್ರೈಬ್ಗಳು ಮತ್ತೆ ರಿಟರ್ನ್ ನಿಮಗೆ ಬರೋದಿಲ್ಲ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಆ ಥರ ನಿಮ್ಮ ಲೈಫಲ್ಲಿ ಆಗೋದು ಬೇಡ. ಯಾಕಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಇದ್ದು ಚಾನಲ್ ಡಿಲೀಟ್ ಆದರೆ ಎಷ್ಟು ನೋವಾಗುತ್ತೆ. ಅಂಥದ್ರಲ್ಲಿ ಲಕ್ಷ ಲಕ್ಷ ಸಾವಿರಾರು ಸಬ್ಸ್ಕ್ರೈಬ್ ಇದ್ರೂ ಚಾ ಯೂಟ್ಯೂಬ್ನವರು ಚಾನಲ್ ಡಿಲೀಟ್ ಮಾಡ್ತಾರಂದರೆ, ಸೊ ಅದಕ್ಕಿಂತ ಮುಂಚೆ ನಾವು ಮುನ್ನೆಚ್ಚರಿಕೆ ಕ್ರಮಗಳಿಂದ ಇರಬೇಕು. ಮೊದಲನೇದಾಗಿ ಯಾವ್ಯಾವ ಕಾರಣಕ್ಕೋಸ್ಕರ ಚಾನಲ್ಲು ಡಿಲೀಟ್ ಆಗುತ್ತಪ್ಪ ಅಂದರೆ, ಸೊ ಅತಿಯಾಗಿ ಕಾಪಿರೈಟ್ ಮ್ಯೂಸಿಕ್ನ ಯೂಸ್ ಮಾಡೋದ್ರಿಂದ. ಸೊ ಬೇರೆ ಬೇರೆ ಮ್ಯೂಸಿಕ್ನ ಯೂಸ್ ಮಾಡಿಕೊಂಡು ನೀವು ಯೂಟ್ಯೂಬ್ಗಳಿಗೆ ಅಪ್ಲೋಡ್ ಮಾಡಿದರೆ ನಿಮ್ಮ ಚಾನೆಲ್ನ ಸ್ಟ್ರೈಕ್ ಬಂದಾಗ, ಮೂರು ಸತಿ ಸ್ಟ್ರೈಕ್ ಬಂದರೆ ನಿಮ್ಮ ಚಾನಲ್ನ ಕಂಪ್ಲೀಟಾಗಿ ಡಿಲೀಟ್ ಆಗುತ್ತೆ ಒಂದು, ಓಕೆನಾ? ಸೊ ಅದಕ್ಕೋಸ್ಕರ ಸೊ ಯೂಟ್ಯೂಬೇ ನಿಮಗೆ ಲಕ್ಷ ಲಕ್ಷ ಮ್ಯೂಸಿಕ್ ಫ್ರೀಯಾಗಿ ಕೊಡುತ್ತೆ, ಓಕೆನಾ? ಯೂಟ್ಯೂಬಲ್ಲೇ ಇದೆ. ವಿತಿನ್ ಟೂ ಎರಡೇ ನಿಮಿಷದಲ್ಲಿ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ಮ್ಯೂಸಿಕ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು. ನಿಮಗೆ ಯಾವ ಟೈಪಲ್ಲಿ ಬೇಕು, ಹ್ಯಾಪಿ, ಸ್ಯಾಡ್, ಆ್ಯಂಗ್ರಿ, ಪ್ರತಿಯೊಂದು ಮ್ಯೂಸಿಕ್ಕು ಕಾ ಫ್ರೀ ಕಾಪಿರೈಟ್ ಮ್ಯೂಸಿಕ್ಕು ಯೂಟ್ಯೂಬೇ ಕೊಡುತ್ತೆ. ನನ್ನಲ್ಲಿ ಯೂಟ್ಯೂಬ್ ಯೂಟ್ಯೂಬೇ ನಮ್ಮ ನಮ್ಮ ಯೂಟ್ಯೂಬ್ ವೀಡಿಯೋಗಳಿಗೆ ಪ್ರತಿಯೊಂದು ಮ್ಯೂಸಿಕ್ ಕೂಡ ಯೂಟ್ಯೂಬೇ ಕೊಡುತ್ತೆ. ಅದರಿಂದ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಎಷ್ಟೇ ವರ್ಷ ಆದರೂ ಕಾಪಿರೈಟ್ ಮ್ಯೂಸಿಕ್ ಕಾಪಿರೈಟ್ ಇಶ್ಯೂ ಬರೋದಿಲ್ಲ, ಓಕೆನಾ? ಅದೇ ಬೇರೆ ವೆಬ್ಸೈಟ್ಗಳಿಂದ ಕಾಪಿರೈಟ್ ಫ್ರೀ ಮ್ಯೂಸಿಕ್ ಅಂತ ಹೇಳ್ತಾರೆ, ಬಟ್ ಅದನ್ನು ನೀವು ಅದನ್ನು ತಿಳ್ಕೊಂಡು ಅದನ್ನು ಫ್ರೀ ಅಂತ ಡೌನ್ಲೋಡ್ ಮಾಡಿಕೊಂಡು ಅದನ್ನು ವೀಡಿಯೋಗಳಿಗೆ ಹಾಕ್ತೀರಾ, ವೀಡಿಯೋ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀರಾ. ಬಟ್ ಸದ್ಯಕ್ಕೆ ಒಂದು ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಆದಾಗ ಯಾವಾಗ ಬೇಕಾದರೂ ಅವರು ಸ್ಟ್ರೈಕ್ ಕಳಿಸ್ಬೋದು, ಓಕೆನಾ? ಅವಾಗ ಸ್ಟ್ರೈಕ್ ಕಳಿಸಿದಾಗ ನಿಮ್ಮ ಚಾನಲ್ಲು ಡಿಲೀಟ್ ಆಗೋ ಸಾಧ್ಯತೆ ಇರುತ್ತವೆ. ಸೆಕೆಂಡ್ ಇನ್ನೊಂದು ಏನಪ್ಪ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ, ಈಗ ಅಂದರೆ ಬೇಗ ಗ್ರೋ ಆಗೋಕ್ಕೆ ಸೊ ಹೊಸ್ದಾಗೆ ಬಂದಿರೋರು ಇರಲಿ, ಹಳೊಬ್ರು ಇರಲಿ, ಸೊ ಚ ಸಬ್ಸ್ಕ್ರೈಬ್ಗಳು ಜಾಸ್ತಿ ಮಾಡಿಸ್ಕೊಳಕ್ಕೆ ಮಾಡ್ಕೊಳ್ಳೋಕ್ಕೋಸ್ಕರ ಯಾವುದು ಒಂದು ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಯಾವುದು ತಪ್ಪು ಕಾಲು ಇಡ್ತಾ ಇದ್ದಾರೆ ಅಂದರೆ, ಸೊ ಶಾರ್ಟ್ಸ್ ಬೇರೆ ಇರೋ ಶಾರ್ಟ್ಸ್ ವೀಡಿಯೋಗಳನ್ನು ಕಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಮಾಡೋದು, ಅದಕ್ಕೆ ಎಡಿಟ್ ಮಾಡಿ ಹಾಕೋದ್ರಿಂದ ಸೊ ವೀಡಿಯೋ ಡಿಲೀಟ್ ಆಗ್ತಾ ಇದೆ. ಬಟ್ ನೀವು ಅಂದ್ಕೊಂಡಿರ್ಬೋದು ಮಾನಿಟೈಸೇಷನ್ ಆಗಿದೆ, ನಾನು ಬೇರೆ ವೀಡಿಯೋನ ಕಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಹಾಕಿ ಅಥವಾ ಎಡಿಟ್ ಮಾಡಿ ನನ್ನ ಚಾನಲ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನನ್ನದು ಚಾನಲ್ ಏನೂ ಆಗ್ತಾಯಿಲ್ಲ, ಆರಾಮಾಗಿ ಓಡ್ತಾ ಇದೆ, ದುಡ್ಡು ಬರ್ತಾ ಇದೆ, ಸೊ ಏನೂ ಆಗಲ್ಲ ಅಂತ ಅಂದ್ಕೋಬೇಡಿ. ಯಾಕಂದರೆ ಸೊ ಸ್ಟಾರ್ಟಿಂಗ್ ಏನೋ ಆಗ್ತಾ ಇರುತ್ತೆ, ಬಟ್ ಎಲ್ಲಿವರೆಗೂ ಆ ಓನರಿಗೆ ಹೋಗೋದಿಲ್ಲ ಇನ್ಫಾರ್ಮೇಷನ್. ಹೋದ ತಕ್ಷಣ ಅವ್ರು ಇಲ್ಲಿ ಯಾವಾಗ ಸ್ಟ್ರೈಕ್ ರೇಟ್ ಕಳಿಸುತ್ತೋ ಅವಾಗ ನಿಮ್ಮ ಚಾನಲ್ ಯೂಟ್ಯೂಬು ಕಂಪ್ಲೀಟಾಗಿ ಡಿಲೀಟ್ ಮಾಡುತ್ತೆ. ಸೊ ಆದ್ದರಿಂದ ಬೇಗ ಗ್ರೋ ಆಗೋಕ್ಕೋಸ್ಕರ ಸೊ ಈಗ ನೋಡಿರಿ, ಯೂಟ್ಯೂಬಲ್ಲಿ ನೀವು ಬೇರೆ ಶಾರ್ಟ್ಸ್ನ ತೆಗೆದು ಎಡಿಟ್ ಮಾಡಿ ಹಾಕಿರ್ತೀರ, ಆ ದುಡ್ಡನ್ನ ಅರ್ನ್ ಮಾಡ್ತಾ ಇರ್ತೀರ, ಸಬ್ಸ್ಕ್ರೈಬ್ಗಳು ಮೇಲಿಂದ ಮೇಲೆ ಆಗ್ತಾ ಇರ್ತಾರೆ. ಸಡನ್ನಾಗಿ ನಿಮ್ಮ ಯೂಟ್ಯೂಬ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡ್ತಾರೆ. ಆವಾಗ ಏನು ಮಾಡ್ತೀರಾ? ಸೊ ಆದ್ದರಿಂದ ನಿಮ್ಮಿಂದ ಎಷ್ಟಾಗುತ್ತಷ್ಟು ಓನ್ ಕಂಟೆಂಟ್ಸ್ನ ಹಾಕಿರಿ, ಓನ್ ಕಂಟೆಂಟ್ಸ್ನ ಹಾಕಿರಿ. ಆಮೇಲೆ ಇನ್ನೊಂದು ಏನಂದರೆ, ನಿಮಗೆ ವೀಡಿಯೋಗಳು ಬೇರೆಯವರಿಂದ ತಗೊಂಡು ಹಾಕೋಕ್ಕೆ ಹೋಗಬೇಡ್ರಿ, ಓಕೆನಾ? ನೀವು ಅಂದ್ಕೊಂಡಿರ್ಬೋದು, ಬಿಡು ನಾನು ಫಾರಿನ್ ಅವ್ರದ್ದು ವೀಡಿಯೋ ತೆಗ್ದು ಹಾಕಿರ್ತೀನಿ ಏನೂ ಆಗಲ್ಲ ಅಂದರೆ, ನೀವು ಫಾರಿನರ್ದು ಹಾಕ್ರಿ, ನೀವು ಇಂಡಿಯಾದವ್ರು ಹಾಕ್ರಿ, ಕರ್ನಾಟಕದ ಹಾಕ್ರಿ, ಎಲ್ಲರದು ಹಾಕಿರಿ. ಯೂಟ್ಯೂಬ್ ಅಂದರೆ ಎಲ್ಲರಿಗೂ ಒಂದೇ ಇರೋದು, ಓಕೆನಾ? ಸೊ ಅವರು ಸ್ಟ್ರೈಕ್ ಕಳಿಸಿದಾಗ ನಿಮ್ಮ ಚಾನಲ್ಲು ಡಿಸ್ಟ್ರಾಯ್ಡ್ ಆಗುತ್ತೆ, ಓಕೆ, ಕಂಪ್ಲೀಟಾಗಿ ಡಿಲೀಟ್ ಆಗುತ್ತೆ. ನೀವು ಏನು ರಿಕ್ವೆಸ್ಟ್ ಮಾಡಿದರೂ ಹೊಸದಾಗಿ ಯೂಟ್ಯೂಬನವರು ನಿಮಗೆ ಚಾನಲ್ ಕೊಡೋದಿಲ್ಲ, ಅದೇ ಸಬ್ಸ್ಕ್ರೈಬ್ಗಳು ನಿಮಗೆ ಮತ್ತೆ ಸಬ್ಸ್ಕ್ರೈಬ್ ಆಗೋದಿಲ್ಲ, ಓಕೆನಾ? ತುಂಬ ಎಷ್ಟು ಕಷ್ಟ ನಿಮಗೆ ಒಬ್ಬೊಬ್ಬ ಸಬ್ಸ್ಕ್ರೈಬ್ನ ಪಡೆಯೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿದೆ. ಗೊತ್ತಿದ ಮೇಲೆ ಬೇರೆಯವರ ವೀಡಿಯೋಗಳನ್ನು ಎಡಿಟ್ ಮಾಡಿ ಆ ಶಾರ್ಟ್ಸ್ಗಳಿಗೆ ಇರಲಿ, ತಮ್ಮ ವೀಡಿಯೋಗಳಿಗೆ ಹಾಕಿ ಹಾಕೋದಿರಲಿ, ಆ ಕೆಲಸ ಮಾಡೋಕ್ಕೆ ಹೋಗಬೇಡ್ರಿ. ನೀವು ಇವತ್ತು ಮಾಡೀರಾ ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ಅನುಭವಿಸ್ತೀರ, ಓಕೆನಾ? ಆದ್ದರಿಂದ ದಯವಿಟ್ಟು ಯಾರು ಯಾ ಬೇರೆಯವರ ಶಾರ್ಟ್ಸ್ನ ತಗೊಂಡು ನಿಮ್ಮ ವೀಡಿಯೋಗೆ ವಾಯ್ಸ್ ಓವರ್ ಮಾಡಿ ಹಾಕೋಕ್ಕೆ ಹೋಗಬೇಡಿ. ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಓನ್ ಕಂಟೆಂಟ್ಸ್ನ ಮಾಡಿ. ಈಗಿನ ಜನ್ರೇಷನಲ್ಲಿ ನೀವು ಏನು ಕಂಟೆಂಟ್ಸ್ ಮಾಡಿದರೂ ಓಡ್ತವೆ, ಓಕೆನಾ? ಒಬ್ಬ ತರಕಾರಿ ಮಾರೋನ್ ಕೂಡ ಲಕ್ಷ ಲಕ್ಷ ಯೂಟ್ಯೂಬಲ್ಲಿ ದುಡಿತಾ ಇದ್ದಾನೆ, ಅವನೇನು ಕಂಟೆಂಟ್ಸ್ ಮಾಡ್ತಾ ಇದ್ದಾನೆ? ಜಸ್ಟ್ ತರಕಾರಿ ದಿನದಲ್ಲಿ ತರ್ತಾನೆ, ಎಷ್ಟಕ್ಕೆ ಅವನು ತರಕಾರಿ ತಂದಿರ್ತಾನೆ, ಅವನು ಎಷ್ಟಕ್ಕೆ ದಿನಪೂರ್ತಿ ಮಾರ್ತಾನೆ, ಅದು ಕೊನೆಯಲ್ಲಿ ಅವನು ಎಷ್ಟು ಲಾಭ ಆಗಿರುತ್ತೆ ಅದು ಹೇಳಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾನೆ. ಅದರಿಂದನೇ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ, ಲಕ್ಷ ಲಕ್ಷ ದುಡಿತಾ ಇದ್ದಾನೆ, ಓಕೆನಾ? ಸೊ ಕಂಟೆಂಟ್ ಯಾವುದೇ ಎಲ್ಲರೂ ಮಾಡ್ತಾ ಇರೋದು ಕಂಟೆಂಟೇ ನಾವು ಯೂಸ್ ಮಾಡಬೇಕು ನಮ್ಮ ಚಾನಲ್ಗಳಿಗಂತ ಏನಿಲ್ಲ. ಆದ್ದರಿಂದ ನಿಮ್ಮ ಲೈಫಲ್ಲಿ ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ ಅದ್ರ ಬಗ್ಗೆನೇ ಹಾಕ್ರಿ, ಸೊ ಸಕ್ಸಸ್ಫುಲ್ ಆಗ್ತೀರಾ. ದಯವಿಟ್ಟು ಈ ಇದು ಹೇಳೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಬೇರೆ ಕಂಟೆಂಟ್ಸ್ನ ಎಷ್ಟೇ ನಿಮ್ಮ ಅನಿವಾರ್ಯ ಬಂದ್ರೂ ಯೂಸ್ ಮಾಡೋಕ್ಕೆ ಹೋಗ್ಬಿಡ್ರಿ. ಯಾಕಂದರೆ ನೀವು ಯೂಟ್ಯೂಬಲ್ಲಿ ಲಾಂಗ್ ಟರ್ಮಲ್ಲಿ ಉಳಿಬೇಕಂದ್ರೆ, ಕೊನೆಯವರೆಗೂ ಯೂಟ್ಯೂಬಲ್ಲಿ ಉಳಿಬೇಕಪ್ಪ ನಾವು ಅಂತ ಅಂದ್ಕೊಂಡ್ರೆ ಮಾತ್ರ ಬೇರೆ ಶಾರ್ಟ್ಸ್ನ ಯೂಸ್ ಮಾಡಬೇಡಿ, ಬೇರೆ ವೀಡಿಯೋನ ಕಟ್ ಮಾಡಿ ವಾಯ್ಸ್ ಓವರ್ ಮಾಡಿ ಹಾಕಕ್ಕೆ ಹೋಗ್ಬೇಡಿ. ಈಗಿನ ಪ್ರೆಸೆಂಟ್ ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ, ದುಡ್ಡು ಬರ್ತಾ ಇರುತ್ತೆ, ಬಟ್ ಸಡನ್ನಾಗಿ ಎಲ್ಲ ನಾಶ ಆಗುತ್ತೆ. ಮತ್ತೆ ಹೊಸ್ದಾಗೆ ನಿಮ್ಮ ಚಾನಲ್ನ ಕ್ರಿಯೇಟ್ ಮಾಡಿ ಹೊಸ್ದಾಗೆ ಅದೇ ಥರ ಮಾಡ್ಕೋಬೇಕಂದ್ರೆ ಆಗಲ್ಲ. ಸೊ ಟೈಮ್ ಇದ್ದಾಗಲೇ ಈಗಲೇ ನೀವು ಯಾರ್ಯಾರು ಹೊಸ್ದಾಗಿ ಹೊಸ್ದಾಗಿ ಮಾನಿಟೈಸೇಷನ್ ಆಗಿಲ್ಲ, ಸೊ ಅದನ್ನು ಈಗ ಏನು ಹೇಳಿರೋದನ್ನ ಅರ್ಥ ಮಾಡಿಕೊಂಡು ಯಾವುದೇ ಶ ಬೇರೆ ವೀಡಿಯೋನ ನಿಮ್ಮ ಚಾನಲ್ಗಳಿಗೆ ಅಪ್ಲೋಡ್ ಮಾಡ್ಕೋಬೇಡಿ, ಓಕೆನಾ? ಎಷ್ಟಾಗುತ್ತೋ ಅಷ್ಟು ನಿಮ್ಮದು ಓನ್ ಓನ್ ಕಂಟೆಂಟ್ನ ಯೂಸ್ ಮಾಡಿ, ಓನ್ ಕಂಟೆಂಟ್ನ ಹಾಕಿ, ಸೊ ಸಕ್ಸಸ್ಫುಲ್ ಆಗಿರಿ, ಓಕೆನಾ? ಸೊ ನನ್ನ ಚಾನಲ್ನ ಫಾಲೋ ಮಾಡಿ. ನನ್ನ ಚಾನಲಲ್ಲಿ ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ವಾಚ್ ಟೈಮ್, ಸಬ್ಸ್ಕ್ರೈಬ್, ವೇವ್ಸು ಪ್ರತಿಯೊಂದು ಕೂಡ, ಮಾನಿಟೈಸೇಷನ್ ಬಗ್ಗೆ ಪ್ರತಿಯೊಂದು ಕೂಡ ಈ ಚಾನಲ್ನಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಈ ಚಾನಲ್ನ ಫಾಲೋ ಮಾಡಿ ನಿಮಗೆ ಇಷ್ಟ ಆಯಿತರೆ. ಹಾಯ್ ಫ್ರೆಂಡ್ಸ್, ಯೂಟ್ಯೂಬಲ್ಲೇ ಕಾಪಿರೈಟ್ ಫ್ರೀ ಮ್ಯೂಸಿಕ್ನ ಪಡ್ಕೋಬೋದು ನೀವು. ಸುಮ್ಮನೆ ಬೇರೆ ಬೇರೆ ವೆಬ್ಸೈಟ್ನ ತಗೊಂಡು ನಿಮ್ಮ ಚಾನಲಿಗೆ ಪ್ರಾಬ್ಲಮ್ ಮಾಡ್ಕೋಬೇಡಿ. ಅದಕ್ಕೆ ಲಕ್ಷ ಲಕ್ಷ ಮ್ಯೂಸಿಕ್ನ ಯೂಟ್ಯೂಬೇ ಇಟ್ಕೊಂಡಿದೆ, ಯೂಟ್ಯೂಬೇ ನಿಮಗೆ ಕೊಡುತ್ತೆ. ನನ್ನ ಮ್ಯೂಸಿಕ್ನೇ ಯೂಸ್ ಮಾಡಪ್ಪ ಅಂತ ಯೂಟ್ಯೂಬ್ ಹೇಳ್ತಾ ಇದೆ, ಓಕೆನಾ? ಆದ್ದರಿಂದ ಸೊ ನನ್ನ ವೀಡಿಯೋ ಫ್ರೀ ಮ್ಯೂಸಿಕ್ನ ಹೇಗೆ ಯೂಟ್ಯೂಬಿಂದನೇ ಡೌನ್ಲೋಡ್ ಮಾಡ್ಕೋಬೋದು ಅಂತ ನಾನು ಒಂದು ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಹೋಗಿ ನೋಡಿ, ಫ್ರೀ ಕಾಪಿರೈಟ್ ಮ್ಯೂಸಿಕ್ ಯೂಟ್ಯೂಬಿಂದನೇ ಅಂತ, ಓಕೆನಾ?